ನಮಸ್ಕಾರ. ಇವತ್ತು ಪಾಲಕರೆಲ್ಲ ತಮ್ಮ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಬಹಳಷ್ಟು ಗಮನವನ್ನು ಕೊಡ್ತಾ ಇದ್ದಾರೆ, ತಲೆ ಕೆಡಿಸ್ಕೊಳ್ಕತ್ತಾರ, ಒಳ್ಳೊಳ್ಳೆ ವಿದ್ಯಾಲಯಗಳನ್ನು ಹುಡುಕ್ತಾ ಇದ್ದಾರೆ, ಒಳ್ಳೊಳ್ಳೆ ವಿದ್ಯಾಲಯಕ್ಕೆ ಸೇರಿಸ್ತಾ ಇದ್ದಾರೆ. ಬಹಳಷ್ಟು ಪಾಲಕರು ತಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ, ಉತ್ತಮವಾದ ಭವಿಷ್ಯಕ್ಕಾಗಿ ಅವರು ಉತ್ತಮ ಶಿಕ್ಷಣವನ್ನು ನೀಡಬೇಕು ಅನ್ನುವ ಒಂದು ಉದ್ದೇಶದಿಂದ ಅತ್ಯುತ್ತಮ ಶಿಕ್ಷಣ ಸಂಸ್ಥೆಗಳ ಹುಡುಕಾಟದಲ್ಲಿದ್ದಾರೆ, ತಮ್ಮ ಮಕ್ಕಳಿಗೆ ಕಳ್ಸಕತ್ತಾರ. ನಾವು ನೋಡ್ತಾ ಇದ್ದೀವಿ ಇವತ್ತೇ ನಮ್ಮ ಸುತ್ತಮುತ್ತಲು ವಾತಾವರಣ ಹಂಗೆ ಅದ. ಆದರೆ ವಿದ್ಯೆ ಎನ್ನುವುದು ಪುಸ್ತಕ ಕಲಿಸುವ ಸಂದರ್ಭದಲ್ಲಿ ನಮಗೆ ನಿದ್ದೆ ಬರ್ತದೆ. ಅದೇ ಜೀವನ ಕಲ್ಸಕ್ ಶುರು ಮಾಡ್ತಂದ್ರೆ ನಮ್ಮ ನಿದ್ದೆ ಹಾರಿ ಹೋಗ್ತದೆ. ಮಕ್ಕಳಲ್ಲಿ ಇನ್ನೂ ಪ್ರೌಢಿಮೆ ಬಂದಿರೋದಿಲ್ಲ. ನಾವು ಎಂಥ ಉನ್ನತವಾದ ಶಾಲೆಗಳಿಗೆ ಕೂಡ ಅವರನ್ನ ಸೇರಿಸಿದ್ರು ಕೂಡ ಅವರು ಮನಸ್ಸಿನಾಗ ಮೂಡ್ಬೇಕಾಗ್ತದೆ, ನಾನು ಅಭ್ಯಾಸ ಮಾಡಬೇಕು, ನಾನು ಕಲಿಬೇಕು ಅನ್ನೋದು ಅವ್ರ ಮನದಲ್ಲಿ ಬರ್ಬೇಕಾಗ್ತದೆ. ಜೊತೆಗೆ ಇನ್ನೊಂದು ಅಂಶವನ್ನು ನಾವು ಗಮನಿಸ್ಕೊಳ್ಬೇಕು, ನಮ್ಮ ಮಗುವಿನ ಸಾಮರ್ಥ್ಯ ಏನದ, ಬುದ್ಧಿಮಟ್ಟ ಏನದ, ಅದರ ತಕ್ಕಂಗೆ ನಾವು ಅದಕ್ಕೆ ವ್ಯವಸ್ಥೆ ಮಾಡಬೇಕಾಗ್ತದೆ. ಮಗು ಕಲಿಕೆಯಲ್ಲಿ ಸಾಧನೆ ಆಗ್ತಾನ, ಅತ್ಯುತ್ತಮವಾದ ಶಾಲೆಯಲ್ಲಿ ನಾವು ಹಾಕಿ ಹೋಗ್ಬಿಡ್ತೀವಿ. ಅದರಿಂದ ಮಗುವಿನಲ್ಲಿ ಕೀಳರಿಮೆ ಶುರುವಾಯ್ತು, ನಾನು ದಡ್ಡ ಅನ್ನೋದು. ಯಾಕಂದ್ರೆ ಇವನ್ಕಿಂತೂ ಜನರಲ್ಲಿ ಇರ್ತಾರೆ ಸಾಕಷ್ಟು. ನಮ್ಮಿಂದ ಏನೋ ಒಂದು ಸಂಪತ್ತು ಇರ್ತದ, ನಾವು ಇಷ್ಟು ಹಣ ಕೊಟ್ಟು ಅಲ್ಲಿ ಒಂದು ಸೀಟ್ ತೊಗೊಂಡ್ಬಿಡ್ತೀವಿ, ನಮ್ಮ ಮಗು ಒಯ್ದು ಅಲ್ಲಿ ಸೇರ್ಸಿಬಿಡ್ತೀವಿ. ಸೀಟ್ ತೊಗೊಂಡು ಸೇರ್ಸಿದ್ದಕ್ಕೆ ಒಳ್ಳೆ ವಿದ್ಯಾಸಂಸ್ಥೆಯಲ್ಲಿ ನಮ್ಮ ಮಗು ಸೇರಿದ ಮಾತ್ರಕ್ಕೆ ಒಳ್ಳೆ ವಿದ್ಯೆಯನ್ನು ಪಡೆದುಕೊಳ್ತಾನ ಅನ್ನೋದು ಕೂಡ ತಪ್ಪು. ಆತನ ಶಕ್ತಿ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಸರಿಹೊಂದುವ ಶಿಕ್ಷಣ ಸಂಸ್ಥೆ ಇತ್ತು ಅಲ್ಲಿ ಸರಿಯಾಗಿ ಕಲಿಕೆ ಆಗ್ತದ, ಇಲ್ಲಂತೂ ಇಲ್ಲ. ಬರೇ ಒಳ್ಳೆ ಶಾಲೆ ಹಾಕೋದ್ರಿಂದ ಒಳ್ಳೆ ವಿದ್ಯೆ ಸಿಗ್ತದ ಅನ್ನೋದು ಭ್ರಮೆ, ಅದು ಬಿಡ್ಬೇಕು ನಾವು. ಮೊದಲು ನಮ್ಮ ಮಗುವಿನ ಸಾಮರ್ಥ್ಯವನ್ನು ನಾವು ಗುರುತಿಸ್ಬೇಕು, ನಮ್ಮ ಮಗುವಿನ ಆಸಕ್ತಿಗಳನ್ನ ನಾವು ಗುರುತಿಸ್ಬೇಕು. ಆತನ ಆಸಕ್ತಿ ಮತ್ತು ಬುದ್ಧಿ ಮಟ್ಟದ ಸಾಮರ್ಥ್ಯಕ್ಕನುಗುಣವಾಗಿ ಸರಿಹೊಂದುವಂತ ಶಾಲೆಗಳಿಗೆ ನಾವು ಸೇರಿಸ್ಬೇಕಾಗ್ತದೆ. ಪ್ರತಿಷ್ಠಿತ ಶಾಲೆಗಳಿಗೆ ಸೇರಿಸುವ ಅವಶ್ಯಕತೆ ಇಲ್ಲ.
ಅದ್ ಕೆಲವೊಬ್ರು ಪಾಲಕರಲ್ಲಿ ಎಂಥ ಭ್ರಮೆ ಅದಂದ್ರ, ಒಂದು ಪ್ರತಿಷ್ಠಿತ ಶಾಲೆಗೆ ನಮ್ಮ ಮಗು ಹೋಗ್ತಾನೆ ಅನ್ನೋದೇ ಅವ್ರಿಗೆ ಒಂದು ಪ್ರತಿಷ್ಠೆ. ಆತ ಎಲ್ಲಿ ಏನ್ ಕಲಿತಾನೆ, ಏನ್ ಬಿಡ್ತಾನೆ, ಅಲ್ಲಿ ಏನ್ ನೋವನ್ನು ಅನುಭವಿಸ್ತಾನ ಅನ್ನೋಕ ಅವ್ರಿಗೆ ಬೇಕಾಗಿಲ್ಲ. ಆ ಕೀಳರಿಮೆಯಲ್ಲಿ ಬದುಕುವುದಕ್ಕಿಂತಲೂ ಇಲ್ಲಿ ಒಂದು ಸಾಧಾರಣ ಶಾಲೆಯಲ್ಲಿ ಮಾಡುದು ನಾಯಕನಾಗಿ ಬದುಕ್ತಾನೆ ರೀ, ನಾಯಕತ್ವ ಗುಣ ಬೆಳೀತದೆ ಇಲ್ಲಿ. ತನ್ನ ಸಹಪಾಠಿಗಳೊಂದಿಗೆ ಸರಿಯಾದ ಒಡನಾಟ ಆಗ್ತದ. ಯಾಕಂದ್ರೆ ಅವ್ರವ್ರ ಬುದ್ಧಿ ಮಟ್ಟಕ್ಕೆ ತಕ್ಕಂತೆ ಅವ್ರವ್ರ ಮಿತ್ರತ್ವ ಮಾಡ್ಕೋಬೇಕಾಗ್ತದ. ಅವ್ರ ಆಸಕ್ತಿಕರವಾದ ವಿಷಯಗಳಿಗೆ ಅನುಗುಣವಾಗಿ ಅವ್ರವ್ರ ಮಿತ್ರ ಬಳಗ ಉಂಟಾಗಿ. ಯಾವಾಗ ನಾವು ಮಗುವಿಗೆ ಒತ್ತಡವನ್ನ ಹೇರಿ ಉತ್ತಮ ಶಾಲೆಗಳಿಗೆ ಕಳಿಸಲು ಆರಂಭಿಸಿದೇವು ಅಂತಂದ್ರ ಅಲ್ಲೊಂದು ಸ್ವಲ್ಪ ಪರಿವರ್ತನೆ ಆಗ್ತದೆ, ಇಲ್ಲ ಅಂತಲ್ಲ. ಆದ್ರೆ ಎಷ್ಟು ಉತ್ತಮ ಪರಿವರ್ತನೆ ಆಗ್ತದ ಅದಕ್ಕಿಂತಲೂ ಕೆಟ್ಟ ಪರಿಣಾಮಗಳು ಜಾಸ್ತಿ ಆಗ್ತಾವ ಮಗುವಿನ ಮನಸ್ಸಿನ ಮೇಲೆ. ಆ ಕಾರಣಕ್ಕಾಗಿ ಮಗುವನ್ನ ನಾವು ಸರಿಯಾಗಿ ಅರ್ಥೈಸ್ಕೊಳ್ಬೇಕು, ಮಗುವಿನ ಸಾಮರ್ಥ್ಯವನ್ನ ಅರ್ಥೈಸ್ಕೊಳ್ಬೇಕು. ಮತ್ತು ಮಗುವಿನೊಂದಿಗೆ ನಾವು ಸಮಯ ಕಳೆದಾಗ ಮಾತ್ರ ಇದು ನಮ್ಗೆ ಗೊತ್ತಾಗ್ತದ ಹೊರತು ಇಲ್ಲಾಂದ್ರೆ ಇಲ್ಲ. ಹಾಗೆ ನಾವು ಇನ್ ಮಾಡುವಂತ ಇನ್ನೊಂದು ತಪ್ಪು ಏನಂದ್ರೆ, ಮಗು ಏನ್ ಕೇಳ್ತಾನ ಅದನ್ನು ಕೊಡಿಸ್ಬಿಡ್ತೀವಿ. ಮಗು ಪ್ರತಿಯೊಂದಕ್ಕೂ ಸ್ವಲ್ಪ ಪರದಾಡುವಂತಾಗಬೇಕು, ಅಥವಾ ಒಂದಿಷ್ಟು ಶ್ರಮ ಪಡುವಂತಾಗ್ಬೇಕು. ಆತ ಏನೇ ಪಡ್ಕೊಂಡ್ರು ಕೂಡ ಸುಲಭವಾಗಿ ಆತಗೆ ದಕ್ಕಬಾರ್ದು, ಒಂದಿಷ್ಟು ಶ್ರಮ ಪಡ್ಬೇಕಾಯ್ತ. ಅಂದ್ರೆ ಆತನಿಗೆ ಬಾಲ್ಯದಿಂದಲೇ ಗೊತ್ತಾಗಬೇಕು, ಈ ಜಗತ್ತಿನಲ್ಲಿ ಪರಿಶ್ರಮದಿಂದ ಏನನ್ನಾದ್ರೂ ಪಡೆದುಕೊಳ್ಳಬಹುದಂತೆ, ಸುಮ್ ಸುಮ್ಮನೆ ಏನು ಸಿಗಲ್ಲಂತೆ ಗೊತ್ತಾಗ್ಬೇಕಾಗ್ತದೆ. ಆಗ ಆತ ದುಡಿಯೋದನ್ನ ಕಲಿತಾನ, ಪರಿಶ್ರಮ ಪಡೋದನ್ನ ಕಲಿತಾನ. ಸುಮ್ಮನೆ ಹಿಂಗ್ ಅಂದ ತಕ್ಷಣ ನಾವು ಕೊಡಿಸ್ಬಿಟ್ಟೆವು ಅಂತಂದ್ರ ಆಗ ಆತನಿಗೆ ಅದರ ಮಹತ್ವನೂ ಗೊತ್ತಾಗಲ್ಲ, ಎಲ್ಲವೂ ಸುಲಭವಾಗಿ ಸಿಗ್ತದ್ ಬಿಡು ಅನ್ನೋ ಭ್ರಮೆಯಲ್ಲಿ ಆತ ಬದುಕಕ್ಕೆ ಶುರು ಆಗ್ತಾನ. ಮುಂದೆ ಯಾವುದೂ ಸುಲಭವಾಗಿ ಜಗತ್ತಾತ ಕೊಡಲ್ಲ. ಯಾಕಂದ್ರೆ ಪುಸ್ತಕ ಕಲ್ಸಾದಾಗ ನಮ್ ನೀತಿ ಬರ್ತದ, ಆದ್ರೆ ಜಗತ್ ಕಲ್ಸಾದಾಗ ನಮ್ ನೀತಿ ಆರಿ ಹೋಗ್ತದ. ಜಗತ್ತು ಸರಳ ಇಲ್ಲ, ಅದು ಪೆಟ್ಟು ಕೊಟ್ಟು ಕಲಿಸ್ತದ. ನಮ್ಮಲ್ಲಿ ಬಹಳಷ್ಟು ಒಂದು ಸಂದೇಶಗಳನ್ನ ನೋಡ್ತೀವಿ. ಶಿಕ್ಷಕ ವರ್ಗ ಕೋಣೆಯಲ್ಲಿ ಕಲಿಸ್ಬೇಕಾದ್ರೆ ಕಲ್ಸಿದ ನಂತರ ಪರೀಕ್ಷೆ ತಗೊಂತಾನಂದ್ರೆ, ಅದ್ರ ಜಗತ್ನಾಗ ಹಂಗಲ್ಲ. ಮೊದಲು ಪರೀಕ್ಷೆ ಆದ್ಮೇಲೆ ಹಿಂದ್ಗಡೆ ಕಲಿಕೆ ಸಿಕ್ತು, ಕಷ್ಟಪಟ್ಟ ನಂತರನೇ ಕಲಿತಾರಂತ ಜಗತ್ತಿನಲ್ಲಿ. ಈ ಮಾತು ನಮ್ಮಲ್ಲಿ ಎಲ್ಲ ಕಡೆಗೆ ಅದ.
ಅದಕ್ಕೆ ಮಗುವಿನ ಶಿಕ್ಷಣದ ಬಗ್ಗೆ ವ್ಯವಸ್ಥೆ ಮಾಡುವಂಥ ಸಂದರ್ಭದಲ್ಲಿ ನಾವು ಮಗುವಿಗೆ ಸರಿ ಹೊಂದುವ, ಆ ಮಗುವಿನ ಮನೋಭಾವಕ್ಕೆ ಸರಿ ಹೊಂದುವ, ಮಗುವಿನ ಸಾಮರ್ಥ್ಯಕ್ಕೆ ಸರಿ ಹೊಂದುವ ಶಾಲೆಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕೇ ಹೊರತು ನಮ್ಮ ಪ್ರತಿಷ್ಠೆಯನ್ನು ಹೆಚ್ಚಿಸುವ ಶಾಲೆಗಳನ್ನು ನಾವು ಆಯ್ಕೆ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಕಲಿಯೋರು ನಾವಲ್ಲ, ನಮ್ಮ ಮಗು. ಆ ದಿನದ ಹೆಚ್ಚಿನ ಸಮಯ ಕಳೆಯೋದೇ ಶಾಲೆಯಲ್ಲಿ. ಆ ಶಾಲೆಯಲ್ಲಿ ಕಳೀತಕ್ಕಂಥ ಸಮಯನೇ ಆತನಿಗೆ ನೋವಿಂದಾಗಿತ್ತು ಅಂದ್ರೆ, ಭಾರವಾಗಿತ್ತು ಅಂದ್ರೆ ಆತನ ಬದುಕು ಹೆಂಗ ಮುಂದೆ ಹಗುರ ಆಗ್ತದ? ಆಗೋದಿಲ್ಲ ಅಲ್ಲಿ. ಆತ ಕುಗ್ಗಿ ಹೋಗ್ತಾನೆ, ಆತ ಅರಳೋದಿಲ್ಲ, ಅಲ್ಲಿ ಮುದುಡ್ತಾನ. ಅದಕ್ಕಾಗಿ ನಮ್ಮ ಮಗು ಹೂವಿನಂತೆ ಅರಳಿ ನಳನಳಿಸ್ತಾ ಇರಬೇಕು ಅಂತಂದ್ರೆ ಮಗುವಿನ ಸಾಮರ್ಥ್ಯವನ್ನ ನಾವು ಅರ್ಥಕೊಳ್ಳಬೇಕಾಗ್ತದ. ಸಾಮರ್ಥ್ಯ ಅರ್ಥಕೊಳ್ಳೋ ಸಲುವಾಗಿ ಮಗುವಿನ ಜೊತೆ ಹೆಚ್ಚಿನ ಸಮಯವನ್ನು ನಾವು ಕಳೆಯಬೇಕಾಗ್ತದ. ಕಳೆಯೋದ್ರ ಜೊತೆಗೆ ಆತನಿಗೆ ಸರಿ ಹೊಂದುವ ಶಾಲೆಯನ್ನು ನಾವು ನೀಡಬೇಕಾಗ್ತದೆ. ಆತನಿಗೆ ಸರಿ ಹೊಂದುವ ಶಾಲೆ, ನಮ್ಮ ಪ್ರತಿಷ್ಠೆಗೆ ಸರಿ ಹೊಂದುವ ಶಾಲೆ ಅಲ್ಲ. ಧನ್ಯವಾದಗಳು.